ಅದು ಹೊಲದ ಹೊಲದಲ್ಲಿ ಕಸ ಇರ್ತದಲ್ಲ ಸರ್, ಈಗ ಅದು ಅದು ಕಸನ್ನು ಒಳಗೆ ಮಣ್ಣಲ್ಲಿ ಹಾಕಿ ಪ್ರೆಸ್ ಮಾಡ್ತದಲ್ಲ, ಅದಕ್ಕೂ ಭೂಮಿಗೂ ಗೊಬ್ಬರ ಆಗ್ತದೆ.
ಹಾ ಸರ್. ಹಾ
ಮೇನ್ ಫಸ್ಟ್ ಆಫ್ ಆಲ್ ನೀ ಕೆಲಸ ನೀಟ್ ಆಗ್ತತೆ, ಟೈಮ್ ಡೀಸೆಲ್ ಕಾಡಿಗೆ ಡೀಸೆಲ್ ಸೇವ್ ಆಗ್ತತೆ.
ಹಾ
ಅದು ಫಸ್ಟ್ ಏನ್ ಮಾಡ್ತಿದ್ವಿ ಅಂದ್ರೆ ನಮ್ಮ ಬ್ಲೇಡ್ ಲೆವೆಲ್ ಮಾಡಿದಾಗ ಎತ್ತುಗಳಿಂದ ಮತ್ತೆ ಸಾಫ್ ಮಾಡಿಸ್ತಿದ್ವಿ.
ಹಾ ಹಾ ಹಾ
ಅದು ಫಸ್ಟ್ ಆಫ್ ಆಲ್ ಒಂದ್ ಎಕರೆಗೆ ಐನೂರು ರೂಪಾಯಿ ಕೊಡ್ತಿದ್ವಿ ಅದಕ್ಕೆ. ಅದು ಅದನ್ನು ಕಡಿಮೆ ಆಗಿದೆ ನಮಗೆ. ಅದ್ರಿಂದ ವ್ಯಕ್ತಿ ಅವಶ್ಯಕತೆ ಏನಂದ್ರೆ ಫಸ್ಟ್ ಲೇಬರ್ ಮೇಂಟೆನೆನ್ಸ್ ಬಹಳ ಕಡಿಮೆ ಆಗ್ತಾ ಇದೆ, ಲೇಬರ್ ಚೆನ್ನಾಗಿ ಆಗ್ತಾ ಇದೆ. ಅದ್ರ ಕಾಸ್ಟ್ ಬಂದು ನಲವತ್ತೇಳು ಸಾವಿರ ಅವರು ಪ್ರಾಡಕ್ಟ್ ಮಾಡಿದಾರೆ ನಮ್ಗೆ. ಫಸ್ಟ್ ಆಫ್ ಆಲ್ ರಿಪ್ಲೈ ಚೆನ್ನಾಗಿ ಮಾಡಿದಾರೆ ನಮ್ಗೆ ಅವರು.
ಹಾ ಹಾ
ಅವ್ರು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಬೇರೆ ಬೇರೆ ತರ ಮಿಷನ್ ಕೊಡ್ತು ಅಂತಲೂ ಹೇಳಿದ್ರು ಅವ್ರು.
ಓಕೆ.
ಫಾರ್ಟಿ ಟು ಎಚ್ ಪಿ ಅದು ಯಾರನ್ನ ಯೂಸ್ ಮಾಡ್ಬೇಕು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಯೋಧ್ಯದಲ್ಲಿದ್ದೇವೆ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಒಂದು ಲೆವೆಲಿಂಗ್ ಮಷಿನ್ ಬಗ್ಗೆ ಮಾಹಿತಿನ ತಿಳ್ಕೊಳಕ್ ಬಂದಿದೀವಿ. ಸೊ ಚೆನ್ನೈನಲ್ಲಿರುವಂತಹ ಭೂಮಿ ಆರ್ ಅಗ್ರಿಕಲ್ಚರ್ ಮಷಿನರಿ ಇಂಡಸ್ಟ್ರೀಸ್ ಎನ್ನುವಂತ ಒಂದು ಕಂಪನಿಯ ಈ ಒಂದು ಲೆವೆಲಿಂಗ್ ಮಷಿನ್ ಬಗ್ಗೆ ರೈತರು ತಮ್ಮ ಒಂದು ಅನುಭವನ ಹಂಚ್ಕೋತಾ ಇದ್ದಾರೆ. ಈ ಒಂದು ಲೆವೆಲಿಂಗ್ ಮಷಿನ್ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಯಾವ ತರ ಕೆಲಸ ಮಾಡುತ್ತೆ, ಇದರಿಂದ ಆಗುವಂತಹ ಅನುಕೂಲಗಳೇನು ಎನ್ನುವುದರ ಒಂದು ಅನುಭವನ ನಮ್ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್,
ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ನಮ್ಮ ಹೆಸರು ಮಹೇಶ್ ಅಂತ, ಗಂಗಾವತಿ ತಾಲೂಕಾ, ಕೊಪ್ಪಳ ಜಿಲ್ಲಾ ನಮ್ಮದು. ನಾವು ಭೂಮಿ ಯಾರ್ ಚೆನ್ನೈದಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೀವಿ, ಲೆವೆಲರ್ ಮಿಷನ್ ಅಂದು.
ಹಾ ಸರ್.
ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಈಗ ಅದು.
ಓಕೆ
ಅದು ಅದ್ರಿಂದ ವ್ಯಕ್ತಿ ಅವಶ್ಯಕತೆ ಏನಂದ್ರೆ ಫಸ್ಟ್ ಲೇಬರ್ ಮೇಂಟೆನೆನ್ಸ್ ಬಹಳ ಕಡಿಮೆ ಆಗ್ತಾ ಇದೆ, ಲೇಬರ್ ಚೆನ್ನಾಗಿ ಆಗ್ತಾ ಇದೆ. ಅದ್ರ ಕಾಸ್ಟ್ ಬಂದು ನಲವತ್ತೇಳು ಸಾವಿರ ಅವರು ಪ್ರಾಡಕ್ಟ್ ಮಾಡಿದಾರೆ ನಮ್ಗೆ.
ಓಕೆ ಸರ್.
ಅದ್ರ ಡಿಸ್ಟ್ರಿಬ್ಯೂಟ್ ಚಾರ್ಜ್ ಆರ್ ಸಾವಿರ ಕೊಟ್ಟು ಅದು ಕೊಟ್ಟಿದ್ದೇನೆ ಸಮ ಅದಕ್ಕೆ.
ಹಾ ಸರ್.
ಅದು ವರ್ಕ್, ಅದು ದುಡ್ಡಿನ ಬಗ್ಗೆ ಅಂತಲ್ಲ, ದುಡ್ಡಿನ ಸಮಸ್ಯೆ ಇಲ್ಲ ನಮಗೆ. ಅದು ಆಕ್ಚುಲಿ ಅದ್ರ ವರ್ಕ್ ಹಂಗಿದೆ, ಚೆನ್ನಾಗಿದೆ. ಅವ್ರು ಕಳಿಸಿದವರು ಕೂಡ ಬಹಳ ಚೆನ್ನಾಗಿ ರಿಪ್ಲೈ ಮಾಡಿ, ಚೆನ್ನಾಗಿ ಮಿಷನ್ ಚೆನ್ನಾಗಿದೆ, ಹೆವಿ ಇದೆ. ಇದರಿಂದ ನಮಗೆ ಸಮಸ್ಯೆನೂ ಏನಿಲ್ಲ. ಲೇಬರ್ ಕಡಿಮೆ, ಬಹಳ ಕಡಿಮೆ ಆಗ್ತಾ ಇದೆ.
ಓಕೆ.
ಇದು ಹೊಲನೂ ಚೆನ್ನಾಗಿ ನೀಟಾಗಿ ಉಳುವಕ್ ಚೆನ್ನಾಗ್ತದೆ ಸರ್ ನಮಗೆ ಪ್ರೆಸೆಂಟ್ ಇಲ್ಲಿ ಇರೋದು.
ಓಕೆ ಸರ್, ಇದು ಎಷ್ಟು ಇಂಚಿಂದ ಐತೆ ಸರ್? ಇದು ಎಷ್ಟು ಫೀಟ್?
ಇದು ಹದಿಮೂರು ಇಂಚ್, ಹದಿಮೂರು ಫೀಟ್ ಸರ್ ಇದು.
ಹದಿಮೂರು ಫೂಟ್ ಇದೆ ಸರ್.
ಹದಿಮೂರು ಫೀಟ್ ಇದು.
ಇದು ಈ ಮಷಿನ್ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಇದು ಮಿಷನ್ ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಸರ್ ನಾವು.
ಹಾ ಹಾ ಹಾ
ನೀವು ಭೂಮಿ ಭೂಮಿ ಯಾರ್ ಅಂತ ಅದು ಚೆನ್ನೈ ಅಗ್ರೋ ಕೇರ್ ಅಂತ ಬಂದಿದೆ ಸರ್. ಅದು ಅವರೇ ಫೋನ್ ಮಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಯೂಟ್ಯೂಬ್ ಅಲ್ಲಿ, ಅವ್ರು ಕಾಲ್ ಮಾಡಿದೆ ಅವ್ರಿಗೆ.
ಹಾ ಸರ್.
ಅವ್ರು ರಿಪ್ಲೈ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ರಿಪ್ಲೈ ಚೆನ್ನಾಗಿ ಮಾಡಿದ್ದಾರೆ ನಮ್ಗೆ ಅವರು.
ಹಾ ಹಾ
ಅವ್ರು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಬೇರೆ ಬೇರೆ ತರ ಮಿಷನ್ ಕೊಡ್ತು ಅಂತಲೂ ಹೇಳಿದ್ರು ಅವರು.
Okay sir.
Present ಅಂತೂ ಇದು ತರಿಸಿದೆ ಸರ್ ಸದ್ಯಕ್ಕೆ. ಇದಂತೂ ಚೆನ್ನಾಗಿ ಕೆಲಸ ಮಾಡ್ತೈತೆ ನಮ್ಮ ವರ್ಕ್ ಫುಲ್.
ಓಕೆ
ಒಂದ್ ನೂರಕ್ಕೆ ನೂರಂತೂ ಕೆಲಸ ಚೆನ್ನಾಗೈತೆ.
ಸರ್, ಇದು ವಿತ್ ಪಡ್ಲರ್ ವಿತೌಟ್ ಪಡ್ಲರ್ ಯಾವ ತರನು ಮಾಡ್ಕೋಬೋದಾ ಸರ್ ಇದು?
ಯಾವ್ದಕ್ಕೂ ಮಾಡ್ಬೋದು ಸರ್ ಇದು.
ಓಕೆ ಸರ್, ಈಗ
ಹ್ಮ್ ಮಣ್ಣು ಎಳಿ ಮಣ್ಣು ಎಳಿಯಕ್ಕೂ ಮಾಡ್ಬೋದು, ಸಾಪುನು ಮಾಡ್ಬೋದು ಹೊಲದ.
ಹಾ ಹಾ ಹಾ
ಹಾ ಇದರಿಂದ ಅಂತೂ ಸಮಸ್ಯೆ ಯಾವ್ದು ಚೆನ್ನಾಗ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತೈತೆ ನಮ್ಗೆ.
ಓಕೆ ಸರ್, ಈಗ ಇದು ಅಟ್ಯಾಚ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತಾ ಹೆಂಗೆ?
ಹ್ಮ್ ಇಲ್ಲ ಇಲ್ಲ ಕಾಟಾತ್ಮಕ ಇಲ್ಲ ಸರ್, ಸಿಂಪಲ್ ಸರ್.
ಪರವಾಗಿಲ್ಲ ಸರ್.
ಅದು ಎರಡು ಪೈಪ್ ಜೋಡ್ಸೋದು ಅಷ್ಟೇ. ಅದು ಸೇಮ್ ನಾ ಪಡ್ಲರ್ ಹೆಂಗ್ ಆಗ್ತದೆ ಸೇಮ್ ಅದರ ತರ ಹೈಡ್ರಾಲಿಕ್ ಪೈಪ್ ಅನ್ನೋದು ಹಾಕ್ಬೇಕು ಅಷ್ಟೇ, ಬೇರೆದ್ ಏನಿಲ್ಲ ಅವ್ರಿಗೆ.
ಹಾ ಹೈಡ್ರಾಲಿಕ್ ಪೈಪ್ ಹಾಕ್ಬೇಕು.
ಹ್ಮ್
ಓಕೆ ಸರ್, ಈಗ ಮುಂಚೆ ಬೇರೆ ಮಷೀನ್ ಇಂದ ವರ್ಕ್ ಮಾಡ್ತಾ ಇದ್ರಲ್ಲ, ಈಗ ಈ ಒಂದು ಮಷಿನ್ ಜಾಯಿಂಟ್ ಮಾಡಿ ವರ್ಕ್ ಮಾಡ್ತಿರಲ್ಲ, ಟೈಮ್ ಹೆಂಗೆ ಉಳಿತಾಯ ಆಗುತ್ತೆ ಹೆಂಗೆ sir?
Time first of all time ಅಂತ ಅಲ್ರಿ ಇದು.
ಹಾ
ಅದು ಫಸ್ಟ್ ಏನ್ ಮಾಡ್ತಿದ್ವಿ ಅಂದ್ರೆ ನಮ್ಮ ಬ್ಲೇಡ್ ಲೆವೆಲ್ ಮಾಡಿದಾಗ ಎತ್ತುಗಳಿಂದ ಮತ್ತೆ ಸಾಫ್ ಮಾಡಿಸ್ತಿದ್ವಿ.
ಹಾ ಹಾ ಹಾ
ಅದು ಫಸ್ಟ್ ಆಫ್ ಆಲ್ ಒಂದ್ ಎಕರೆಗೆ ಐನೂರು ರೂಪಾಯಿ ಕೊಡ್ತಿದ್ವಿ ಅದಕ್ಕೆ. ಅದು ಅದನ್ನು ಕಡಿಮೆ ಆಗಿದೆ ನಮಗೆ ಆಕ್ಚುಲಿ.
Okay sir.
ಹ್ಮ್ ಅದನ್ನು ಕಡಿಮೆ ಆಗಿದೆ. ಮೇನ್ ಫಸ್ಟ್ ಆಫ್ ಆಲ್ ನೀ ಕೆಲಸ ನೀಟ್ ಆಗ್ತತೆ, ಟೈಮ್ ಡೀಸೆಲ್ ಕಾಡಿಗೆ ಡೀಸೆಲ್ ಸೇವ್ ಆಗ್ತತೆ.
ಏನ್ ಅದು ಫಸ್ಟ್.
ಮೇನ್ ಅದು ಅಂದ್ರೆ ಈಗ ರೈತರಿಗೆ ರೆಕಮೆಂಡ್ ಮಾಡ್ಬೋದು ಸರ್?
ಹ್ಮ್ ಆರಾಮ್ ಬೇಕಾದ್ ಮಾಡ್ಬೋದು ಸರ್. ನಮ್ ನನ್ನಿಂದ ಅಂತೂ ನೂರ್ ಕೋಟಿ ರಿಕಮೆಂಡ್ ಮಾಡ್ತಾರೆ ಸರ್ ರೈತರಿಗೆ. ಯಾರು ಆಗಲೇ ಒಂದು ಕೊಟ್ಟಿದ್ವಿ ನಮ್ಮಲ್ಲಿ, ನಾನೊಂದು ತಾವೊಂದು ತಗೊಂಡಿದ್ವಿ, ಒಬ್ರಿಗೆ ಒಂದು ಕೊಟ್ಟಿದ್ವಿ.
ಹಾ ಹಾ
ಅವ್ರು ಮೂರ್ ಮಿಷನ್ ಹಾಕಿ ಕಳ್ಸಿದಾರೆ ನಮಗೆ ಪಾಪ ಅವ್ರು. ಚೆನ್ನಾಗ್ ಬಹಳ ಚೆನ್ನಾಗ್ ಮಾಡಿದ್ದಾರೆ ಸರ್.
ಸರ್, ಈಗ ಈ ಒಂದು ಮಷೀನ್ ಇದೆಯಲ್ಲ, ಈಗ ಸಣ್ಣ ಪುಟ್ಟ ರೈತರಿಗೆ ಅಷ್ಟೇ ಬರುತ್ತಾ ಅಥವಾ ದೊಡ್ಡವರು ಸಣ್ಣವರು ಐದ್ ಎಕರೆ ಹತ್ತು ಎಕರೆ ಗಾಡಿ ಇದ್ದವ್ರು ಪ್ರತಿಯೊಬ್ರು ತಗೋಬಹುದು.
ಗಾಡಿ ಇದ್ದವ್ರು ಪ್ರತಿಯೊಬ್ಬರು ತಗೋಬೋದು ಸರ್, ಪ್ರತಿಯೊಬ್ಬರು ತಗೋಬೋದು.
ನಿಮ್ಗೇನು ಇಷ್ಟ ಎಕರೆ ಅಷ್ಟ್ ಎಕರೆ ಆ ಥರದ್ದು ಏನ್ ಕೌಂಟ್ ಇಲ್ಲ.
ಇಲ್ಲ ಇಲ್ಲ, ಎಕರೆ ಸಂಬಂಧ ಇಲ್ಲ, ಕೆಲಸ ನೀಟ್ ಆಗಬೇಕಾದ್ರೆ ಯಾವ್ದು ಯಾರಾದ್ರೂ ತಗೊಂಡು ಯಾರಾದ್ರೂ ಯೂಸ್ ಮಾಡ್ಬೋದು.
ಓಕೆ, ಬಾಳ್ಕೆ ಹೆಂಗ್ ಬರ್ತಾ ಇದೆ ಸರ್ ಈಗ?
ಪ್ರೆಸೆಂಟ್ ನಾವಂತೂ ಒಂದ್ ಮೂವತ್ತು ಎಕರೆ ಹೊಡಿದ್ವಿ, ನಮ್ಗಂತೂ ಏನ್ ಸಮಸ್ಯೆ ಅನ್ಸಿಲ್ಲ, ತೊಂದರೆ ಅನ್ಸಿಲ್ಲ, ಏನು ಪ್ರಾಬ್ಲಮ್ ಅನ್ಸಿಲ್ಲ.
ಏನ್ ಪ್ರಾಬ್ಲಮ್ ಆಗಿಲ್ಲ?
ಕೆಲಸ ನೀಟ್ ಮಾಡ್ತೈತಿ. ಅಂದ್ರೆ ಯಾವ್ದಾದ್ರು ನೀಟಾಗಿ ಇಟ್ಟರೆ ನೀಟ್ ಇರ್ತದೆ ಸರ್.
ಹಾ ಓಕೆ ಸರ್, ಇದು ಕಂಪಲ್ಸರಿ ಇಷ್ಟು ಎಚ್ ಪಿದು ಟ್ರಾಕ್ಟರ್ ಇದ್ರೆ ಅಷ್ಟೇ ಅಂತ ಬರುತ್ತಾ?
ಪ್ರಾಡಕ್ಟ್ ಅಂತೂ ಚೆನ್ನಾಗಿದೆ
ಎಲ್ಲ Tractor ಬರುತ್ತಾ?
sir. Forty two H P ಅವ್ರು ರಿಕಮೆಂಡ್, ಕಂಪ್ನಿ ಅವ್ರು ರಿಕಮೆಂಡ್ ಮಾಡಿದ್ದು ಫಾರ್ಟಿ ಟು ಎಚ್ ಪಿ.
ಹಾ ಹಾ ಹಾ
ಹ್ಮ್ ಫಾರ್ಟಿ ಟು ಎಚ್ ಪಿ ಅದು ಯಾರನ್ನ ಯೂಸ್ ಮಾಡ್ಬೋದು, ಯಾರಾದ್ರೂ ಯೂಸ್ ಮಾಡ್ಬೋದು.
ಯಾರಾದ್ರೂ ಯೂಸ್ ಮಾಡ್ಬೋದು.
ಅದು ಹೊಲ ಹೊಲದಲ್ಲಿ ಕಸ ಇರ್ತದಲ್ಲ ಸರ್, ಈಗ ಅದು ಅದು ಕಸನ್ನು ಒಳಗೆ ಮಣ್ಣಲ್ಲಿ ಹಾಕಿ ಪ್ರೆಸ್ ಮಾಡ್ತದಲ್ಲ, ಅದಕ್ಕೂ ಭೂಮಿಗೂ ಗೊಬ್ಬರ ಆಗ್ತದೆ ಅದು.
ಹಾ ಸರ್. ಹಾ ಹಾ ಹಂಗೂ ಕೆಲಸ ಮಾಡುತ್ತೆ.
ಅದು ಕೆಲಸ ಮಾಡ್ತದೆ.
ಓಕೆ.
ಅದು ಮಾಮೂಲು ನಮ್ಮ ಮಾಮೂಲು ಪಲ್ಗೋರಾದ್ರೆ ಅದೇನು ಮತ್ತೆ ಮ್ಯಾಲ ಕಸನ ಏಳಿಸ್ತದೆ ಏಳಿಸ್ತದೆ ಮ್ಯಾಕ ಅದು.
ಹಾ ಹಾ ಹಾ
ಹಂಗಾಗಿ ಅದು ಇದಾಗಲ್ಲ. ಇದು ಎಲ್ಲ ಕಸ ಚೆನ್ನಾಗಿ ಒಸ್ತೈತೆ, ಮಣ್ಣು ಹೊಲದಲ್ಲಿ ಗೊಬ್ಬರ ಆಗ್ತದೆ
ಓಕೆ ಸರ್. ಸರ್, ಇಷ್ಟೊತ್ತು ತಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್. ಬಹಳ ತುಂಬಾ thanks sir.
ವೀಕ್ಷಕರೇ, ಈ ಒಂದು ಲೆವೆಲಿಂಗ್ ಮಷಿನ್ನ ನೀವು ವಿತ್ ಪಡ್ಲರು ಅಥವಾ ವಿತೌಟ್ ಪಡ್ಲರ್, ಅಂದರೆ ಪಡ್ಲರ್ ಅಟ್ಯಾಚ್ ಮಾಡಿನೂ ಹೊಡಿಬೋದು, ಪಡ್ಲರ್ ಅಟ್ಯಾಚ್ ಮಾಡ್ದೇನೂ ಕೆಲಸ ಮಾಡ್ಕೋಬೋದು. ಇವರು ಬಂದು ನಿಮಗೆ ಚೆನ್ನೈಲಿರೋದು ಇವ್ರ ಕಂಪನಿ. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತಾರೆ. ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಮತ್ತಿನ್ನೇನಕ್ಕೆ ಕಾಯ್ತಾ ಇದ್ದೀರಾ? ಆದಷ್ಟು ಬೇಗ ನಿಮಗೆ ಈ ಥರದೊಂದು ಲೆವೆಲಿಂಗ್ ಮಷಿನ್ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.